Bank of ಬರೋಡಾದ 118ನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಪರಿಸರ ಜಾಗೃತಿ, ಸ್ವಚ್ಛತೆಯ ಕುರಿತು ವಿಶೇಷ ಜಾಥಾ ಕಾರ್ಯಕ್ರಮವನ್ನು ಬ್ಯಾಂಕ್ ಆಫ್ ಬರೋಡಾ ಹಾಗೂ ಪ್ರೆಸ್ ಕ್ಲಬ್ ರಾಮದುರ್ಗ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದು, ಪಟ್ಟಣದ ತೇರ್ ಬಜಾರದಲ್ಲಿರುವ ಬ್ಯಾಂಕ್ ಆಫ್ ಬರೋಡಾ ಶಾಖೆಯಿಂದ ವಿದ್ಯಾಚೇತನ ಶಾಲಾ ಆವರಣದಲ್ಲಿರುವ ಗುರುಭವನದವರೆಗೆ ಬ್ಯಾಂಕಿನ ಸಿಬ್ಬಂದಿಗಳು ಹಾಗೂ ಪ್ರೆಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ರಾಮದುರ್ಗದ ಎಲ್ಲ ನಾಗರಿಕರು, ವಿದ್ಯಾರ್ಥಿಗಳು ಜಾಥಾ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಪರಿಸರ ಸ್ವಚ್ಛತೆಯ ಕುರಿತು ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ ಐನಾಪುರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ RT Balagar, CDPO Shankar Kumbar, BCM ಇಲಾಖೆ ಮುಖ್ಯಸ್ಥರಾದ ಶ್ರೀಮತಿ SS Madar, ಹಿರಿಯ ನಾಗರಿಕರು ಹಾಗೂ ಮಹಾಂತೇಶ್ ಕೋಆಪರೇಟಿವ್ ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷರಾದ ಶಶಿಧರ್ ಮಾಳ್ವಾಡ್, ಖ್ಯಾತ ವೈದ್ಯರಾದ ಸೈದು ಸಾಬ್ ಅಲ್ಲಿ ಸಾಬಣ್ಣವರ್, ಶಿಕ್ಷಕರುಗಳಾದ ಚಂದ್ರಕುಮಾರ್ ಕಲ್ಲೂರ್, ಪಾಂಡುರಂಗ್ ಜಟಗನ್ನವರ್, NA Sheikh ಹಾಗೂ ಪುರಸಭೆಯ ಪೌರ ಕಾರ್ಮಿಕರು, ಪುರಸಭೆಯ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ನಿಮ್ಮ ಹಾಗೆ ವೇದಿಕೆ ಮೇಲೆ ಕೂತವರಾಗ ನಾನು ಒಬ್ಬ ಸರ್ಕಾರಿ ಉದ್ಯೋಗಿ, ಆದರೂ ಕೂಡ ಒಂದು ಸೇವೆ ಮಾಡಬೇಕನ್ನೋ ಮನೋಭಾವವನ್ನು ಇಟ್ಟುಕೊಂಡು ನನಗೆ ಧಾರವಾಡ ಪೋಸ್ಟಿಂಗ್ ಆಗಿತ್ತು. ಧಾರವಾಡ ಬೇಡ, ನಾನು ರಾಮದುರ್ಗಕ್ಕೆ ಹೋಗ್ತೀನಿ, ನಮ್ಮ ಊರಿಗೆ ಸಮೀಪ ಆಗುತ್ತೆ, ಹಳ್ಳಿ ಕೆಲಸ ಇರುತ್ತೆ ಅಂತೇಳಿ ನಾನು ಚಾಲೆಂಜ್ ಆಗಿ ತಗೊಂಡು ರಾಮದುರ್ಗದಲ್ಲಿ ಹೊಸ ಚೆನ್ನಾಗಿ ಕೆಲಸ ಮಾಡೋಣ ಅಂತ ಬಂದೆ. ಲಕ್ಕಿಲಿ ನಮ್ಮ ಪ್ರಾಂಗಣದ ಲೀಸ್ ಏನ್ ಕೊಟ್ಟಿರ್ತಾರಲ್ಲ ಓನರು, ಅವರು ತುಂಬಾ ಸಹಕಾರವನ್ನು ಕೊಟ್ಟರು ಆ ದಿಶೆಯಲ್ಲಿ. ಇವತ್ತಿನ ದಿನ ಒಂದು ವರ್ಷದಲ್ಲಿ ಸರ್, ನಮ್ಮ ಬ್ಯಾಂಕ್ ಆಫ್ ಬರೋಡ ಎಂಟೈರ್ ಇಂಡಿಯಾದಲ್ಲಿ ಬ್ಯಾಂಕ್ ಆಫ್ ಬರೋಡ ಎಷ್ಟು ಹೊಸ ಬ್ರಾಂಚ್ಗಳು ಬ್ಯಾಂಕ್ಗಳಿಗೆ ಮಾದರಿ ನಮ್ಮ ರಾಮದುರ್ಗದ ಬ್ಯಾಂಕ್ ಆಫ್ ಬರೋಡ. ಸುಮಾರು ಒಂದು ವರ್ಷದಲ್ಲಿ 30 ಕೋಟಿ ಬಿಸ್ನೆಸ್ ಆಗಿದೆ ಸರ್ ನಮ್ಮ ಬ್ಯಾಂಕಿದ್ದು. ಅದರಲ್ಲಿ 30 ಕೋಟಿಯಲ್ಲಿ 20 ಕೋಟಿ ಅಡ್ವಾನ್ಸಸ್ ಅಂದ್ರೆ ಲೋನ್ ಆಗಿದೆ, 10 ಕೋಟಿ ಡಿಪಾಸಿಟ್ ಆಗಿದೆ. ಬಹಳಷ್ಟು ಜನ ಅನ್ಬೋದು, ಗೌರ್ಮೆಂಟ್ ಬ್ಯಾಂಕಲ್ಲಿ ಯಾರು FD ಇಡಲ್ಲ, ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ ಅಂತ. ಅದೆಲ್ಲ ಶುದ್ಧ ತಪ್ಪು. ಗೌರ್ಮೆಂಟ್ ಬ್ಯಾಂಕ್ ಅನ್ನು ನಂಬಿದವರು ಬಹಳಷ್ಟು ಜನ ಇದ್ದಾರೆ. 1969 ಜುಲೈ 19 ರಾಷ್ಟ್ರೀಕರಣ ಮಾಡಿದ ಧೀಮಂತ ನಾಯಕಿ ಇಂದಿರಾ ಗಾಂಧಿ ಅವರಿಗೆ ನಾವಿವತ್ತು ಸ್ಮರಿಸಲೇಬೇಕು. ಇವತ್ತು ಆ ತಾಯಿಗೆ ನಾವು ನೆನೆಸಬೇಕು. ಇವತ್ತು ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಹೇಗಾಗಿದೆ, ನಮ್ಮಂತ ಮಧ್ಯಮ ವರ್ಗದವರು, ಬಡವರು ಶಿಕ್ಷಣ ಕಲಿಸ್ಕೊಳ್ಳುವಾಗ ಶಕ್ತರೇ ಇಲ್ಲಾರೆ ಅಶಕ್ತರಾಗಿದ್ದೀವಿ. ಕಾರಣ ಅಂದ್ರೆ ಶಿಕ್ಷಣ ಬಹಳಷ್ಟು ತುಟ್ಟಿಯಾಗಿದೆ. ಇಂದಿರಾ ಗಾಂಧಿ ಮಾಡಿದ ಒಂದು ಮಹತ್ತರವಾದ ಕಾರ್ಯದಿಂದಾಗಿ ಇವತ್ತು ಬ್ಯಾಂಕ್ಗಳು ರಾಷ್ಟ್ರೀಕರಣ ಆಗಿ ಉಳಿದ ಸಂಬಂಧ ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಕೂಡ ಬ್ಯಾಂಕಿನ ಸವಲತ್ತುವನ್ನು ಪಡಿಬೇಕಾದ ಕಾರಣ ಅಂದ್ರೆ ಅವತ್ತಿನ ನಮ್ಮ ದೇಶವನ್ನು ಆಳುವ ನಾಯಕಿ ತೆಗೆದುಕೊಂಡ ದಿಟ್ಟ ನಿರ್ಧಾರ ಅಂತ ಹೇಳ್ಬೋದು. ಆ ತಾಯಿಗೆ ನಮಗೊಂದು ಕೃತಜ್ಞತೆ ಇರಲಿ ತಮ್ಮ ಮನಸ್ಸಿನಲ್ಲಿ. ಅದೇ ತರ ಕೇಂದ್ರ ಸರ್ಕಾರ, ಈಗಿನ ಕೇಂದ್ರ ಸರ್ಕಾರವು ಕೂಡ ಮುದ್ರಾ ಯೋಜನೆ ಅಂತ ಒಂದು ಸ್ಕೀಮ್ ಮಾಡಿದೆ 2014-15 ಸುಮಾರಲ್ಲಿ. ಸುಮಾರಷ್ಟು ಉಪಯೋಗಗಳಿದೆ ಮುದ್ರಾ ಅದನ್ನು ಉಪಯೋಗ ಮಾಡಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಕ ಬಹಳಷ್ಟು ಜನರಿಗೆ ಕಾರಣೀಕರ್ತವಾದಂತಹ ಮುದ್ರಾ ಯೋಜನೆ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿದೆ. ನಮ್ಮ ಬ್ಯಾಂಕು ಕೂಡ ಮುದ್ರಾ ಯೋಜನೆ ಕೊಡುವುದರಲ್ಲಿ ಮುಂಚೂಣಿಯ ಬ್ಯಾಂಕ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ.
ಈ ಹೊಸ ಕಾನ್ಸೆಪ್ಟ್ ಅಲ್ಲಿ ನಾವು ಪ್ರತಿ ಒಂದು ಹಳ್ಳಿ ಇರ್ಬೋದು, ನಗರ ಇರ್ಬೋದು, ಅದರಲ್ಲಿ 50 ಮನೆಗಳ ಒಂದೊಂದು ಗ್ರೂಪ್ಗಳನ್ನ ಮಾಡ್ತೀವಿ. ಆ 50 ಮನೆಗಳ ಗ್ರೂಪ್ಗಳಲ್ಲಿ ಒಬ್ಬರನ್ನ, ಸ್ಥಳೀಯರನ್ನೇ ಅವರಲ್ಲಿ ಎಲ್ಲರ ಜೊತೆ ಮಾತನಾಡಿ ಅವರನ್ನ ನಮ್ಮ ಆ ಗ್ರೂಪಿನ ಮುಖಂಡರನ್ನಾಗಿ ಗುರುತಿಸ್ತೀವಿ. ಸಮಸ್ಯೆಗಳಿದ್ದಾಗ ಈಗೇನು ಬೀಟ್ ಅಂತ ಹೇಳಿ ಊರೂರು ಬಂದು ಅಡ್ಡಾಡ್ತಾರಲ್ಲ, ಆ ರೀತಿ ಪ್ರತಿ ಮನೆಗೆ ಭೇಟಿ ಕೊಡ್ತಾರೆ ಪೊಲೀಸರು. ತಮ್ಮ ಮನೆಗೆ ಬಂದಾಗ ದಯವಿಟ್ಟು ಸ್ವಾಗತಿಸ್ರಿ ಅವರನ್ನ. ಕೆಲವೊಮ್ಮೆ ಕೆಲವು ಸಮಸ್ಯೆಗಳನ್ನ ಠಾಣೆಗೆ ಬಂದು ಹೇಳ್ಕೊಳ್ಳೋದು ಆಗುವುದಿಲ್ಲ. ಅಂತಹ ಸಮಸ್ಯೆಗಳನ್ನ ನೀವು ನೇರವಾಗಿ ಅವರಿಗೆ ಅಲ್ಲಿ ಹೇಳಿದ್ರೆ ಅವರು ಅಲ್ಲೇನೆ ನಿಮ್ಮ ಸಮಸ್ಯೆಗಳನ್ನ ಬರೆದುಕೊಳ್ತಾರೆ. ಬರೆದುಕೊಳ್ಳುವುದರ ಜೊತೆಗೆ ಅವುಗಳಿಗೆ ಅಲ್ಲೇ ಪರಿಹಾರ ಕೊಡುವಂತಹ ವ್ಯವಸ್ಥೆ ಇದ್ರೆ ಪರಿಹಾರನೂ ಮಾಡ್ತೀವಿ. ಒಂದು ವೇಳೆ ಅವರಿಗೆ ಪರಿಹಾರ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಅವುಗಳನ್ನ ಮುಂದಿನ ನಮ್ಮ ASIಗಳಾಗಲಿ ಅಥವಾ PSI ಅವರು ಅಟೆಂಡ್ ಮಾಡ್ತಾರೆ. ಇದು ಹೊಸ ಕಾನ್ಸೆಪ್ಟ್. ಯಾಕಂದ್ರೆ ಕೆಲವು ಬಹಳಷ್ಟು ಜನರನ್ನು ನೋಡಿದೀವಿ ನಾವು. ಒಂದು ಪೊಲೀಸ್ ಸ್ಟೇಷನ್ ಅಂತಂದ್ರೆ ಅದೇನೋ, ಈಗ ನಾನು ಬಂದ ಮೇಲೆನೆ ಹಲವಾರು ಜನ ಹೇಳಿದ್ರು, ಇಲ್ಲ ಸರ, ನಾ ಇವತ್ತಿನವರೆಗೆ ಸ್ಟೇಷನ್ ಕಟ್ಟಿನ ಹತ್ತಿಲ್ಲ ಅಂತ. ಅಂದ್ರೆ ಇದುವರೆಗೆ ಜನರಿಗೆ ಪೊಲೀಸ್ ಸ್ಟೇಷನ್ಗೆ ಬರುವುದು ಅಂದ್ರೆ ಅದೇನೋ ನಾವು ತಪ್ಪು ಮಾಡಿದ್ವಿ ಅಂತ ಅರ್ಥ. ಅವರು ಫಿರ್ಯಾದಿ ಕೊಡಕ್ ಬರಲಿ ಅಥವಾ ಆರೋಪಿತರಾಗಿರ್ಲಿ, ಏನೇ ಇರಲಿ, ಸ್ಟೇಷನ್ ಬರೋದಂದ್ರೇನೆ ತಪ್ಪು ಮಾಡಿದ್ವಿ ಅಂತ. ಅದು ಕಾನ್ಸೆಪ್ಟ್ ತಪ್ಪದ, ಅದನ್ನೇ ಜನ ತಿಳಿಸ್ಬೇಕಾಗಿದೆ. ಆ ತಿಳುವಳಿಕೆ ಕೊಡುವ ಸಲುವಾಗಿ ನಮ್ಮ ಹೊಸದಾಗಿ ಬಂದಿರುವಂತಹ DG and IGP ಸಾಹೇಬರ ಮತ್ತು ನಮ್ಮ ಗೃಹ ಮಂತ್ರಿಗಳ ಒಂದು ಕನಸಿನ ಯೋಜನೆ ಆಗಿದೆ ಇದು, ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ.
ಪಾಲ್ಗೊಂಡಂತ ಎಲ್ಲ ಗೌರವಾನ್ವಿತ ವೇದಿಕೆ ಮೇಲಿರ್ತಕ್ಕಂಥ ಅನುಭವಿಗಳೇ ಹಾಗೂ ವೇದಿಕೆ ಮೇಲೆ ಕುಳಿತಂತ ಎಲ್ಲ, ವೇದಿಕೆ ಮುಂದೆಗಡೆ ಕುಳಿತಂತ ಎಲ್ಲ ಬಂಧು ಬಾಂಧವರು, ಬಿರಾದಾರ್ ಸರ್ ಯಾಕೋ ನಮಗೆ ಭಾಳ ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸಿಬಿಟ್ರು. ಇನ್ನು ಅಟ್ಟದಿಂದ ತಳಗೆ ಬೀಳ್ಬೇಕು ಒಂದು, ಇಲ್ಲಕಂದ್ರೆ ಹಳ್ಳಕ್ಕೆ ಇಳಿದು ಬರ್ಬೇಕು ಒಂದು ಎರಡೇ ಕಾರ್ಯಕ್ರಮ. ಎರಡು ಮಾತುಗಳನ್ನೇ ಹೇಳ್ತೇನೆ. ಒಂದೇದು, ಒಂದು ಎರಡು ಮೂರು ಸಲ ನಮ್ಮ ಆಫೀಸಿಗೆ ಭಾಳ ಮಂದಿ ಬರ್ತಾರೆ. ಬಟ್ ಯಾರ ಕೆಲಸ ಕೇಳ್ಕೊಂಡು ಬಂದ್ರೆ ಅವ್ರ ಜೊತೆಗೆ ನಾವು ಭಾಳ ಬಾಂಧವ್ಯದಿಂದ ಇರ್ತೀವಿ. ಈ ಬ್ಯಾಂಕ್ ಅಕೌಂಟ್ ಚೇಂಜ್ ಮಾಡಕ್ ಬಂದಾಗ ನಮ್ಮ ಸಂಕಟ ನಮಗೆ, ಅವ್ರ ಸಂಕಟ ಅವ್ರಿಗೆ. ನಾವು ಒಂದ್ಸಲ ರಿಸಿಪೆಂಟ್ ಮಾಡಿ ಆ ಬ್ಯಾಂಕ್ ಮಾಡಿದ್ವಿ ಅಂತಂದ್ರೆ ಮತ್ತೊಂದು ರಿಸಿಪಿಯಂಟ್ ಮಾಡ್ಬೇಕಾದ್ರೆ ನಾವು ಬಹಳಷ್ಟು ಚೇಂಜ್ಗಳು ಮಾಡ್ಕೊಳ್ಬೇಕು. ನಮ್ಮೆಲ್ಲರಿಗೆ ಕೆಟ್ಟ ಬಹಳಷ್ಟು ವರ್ಕ್ ಆಗ್ತದ. ಅದಕ್ಕೆ ಈ ಬಿರಾದಾರ ಒಳ್ಳೆ ಬಂದ್ರಂದ್ರೆ ಅಕೌಂಟ್ ಮಾಡಿಸಿ ನಮ್ಗೆ ತಲೆ ತಿಂತಾರ ಅಂತೇಳಿ ನಾವು ಅಷ್ಟಕ್ಕಷ್ಟಕ್ಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ವಿ. ನಂತರ ಗಾಂಧಿ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ನಮಗೆ ಬಹಳ ಬಾಂಧವ್ಯಗಳೈತಿ. ನಮ್ಮ ಶಿಕ್ಷಕರಿಗೆ ಸುಮಾರಾಗಿ ಒಂದು ಸ್ಪರ್ಧೆಯನ್ನ, ಮಾನಸಿಕ ಮತ್ತು ರಿಟರ್ನ್ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ರು. ಬಹಳಷ್ಟು ಶಿಕ್ಷಕರು ಅದ್ಭುತವಾಗಿ ಆ ನಿಬಂಧ ಸ್ಪರ್ಧೆಯಲ್ಲಿ ಪಾಲ್ಗೊಂಡ್ರು, ಕಾರ್ಯಕ್ರಮ ಮಾಡಿದರು. ಈ ಪರಿಸರ ಸ್ವಚ್ಛತೆ ಬಗ್ಗೆ ಬಹುಶಃ ನನಗೂ ಒಂದು
ಬ್ಯಾಂಕ್ ಆಫ್ ಬರೋಡಾದ 118ನೇ ವರ್ಷಾಚರಣೆಯ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಬರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಹಿಳೆಯರೇ, ತಾಯಂದಿರೇ, ಸಹೋದರರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಜೊತೆಗೆ ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈಗಾಗಲೇ ಬ್ಯಾಂಕಿನ ವ್ಯವಸ್ಥಾಪಕರಾಗಿದ್ದಂಥ ಶ್ರೀಯುತ ಹನುಮಂತರಾಯ ಬಿರಾದರ್ ಅವರ ಬಗ್ಗೆ ಸಾಕಷ್ಟು ಜನ ಹೇಳಿದರು. ನಾನು ಕೂಡ ಗಮನಿಸಿದಂತೆ ಅತ್ಯಂತ ಸಮಾಜಮುಖಿಯಾಗಿ ಕ್ರಿಯಾಶೀಲವಾಗಿ ಹೊಂದಿರತಕ್ಕಂಥ ವ್ಯಕ್ತಿ. ಯಾಕಂದರೆ ಕಳೆದ ನನ್ನ ಒಂದು ವರ್ಷದಲ್ಲಿ ಏನೋ ಬ್ಯಾಂಕ್ ಆಫ್ ಬರೋಡಾ ಇಲ್ಲಿ ಬ್ರಾಂಚ್ ಸ್ಟಾರ್ಟ್ ಆಯಿತು, ಆವಾಗ ನನ್ನ ಪರಿಚಯ. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಬೇರೆ ಎಲ್ಲರೂ ಕೂಡ ಭಾಗವಹಿಸ್ತಾರೆ, ಅದರ ಅದಕ್ಕಿಂತ ಹೆಚ್ಚು ಕ್ರಿಯಾಶೀಲರಾಗಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕಂದ್ರೆ, ಒಂದು ಕಾರ್ಯಕ್ರಮ ಮಾಡ್ತಿದ್ವಿ ನಾವು, ಗೋಂದಿ ಸರ್ ಗೊತ್ತಿರ್ತದೆ. ಏನಪ್ಪ ಅಂದ್ರೆ ಏನು PMJJBY ಮತ್ತು PMSBY ಕಾರ್ಯಕ್ರಮ ಎಲ್ಲ ಬ್ಯಾಂಕ್ ಮ್ಯಾನೇಜರ್ಗಳನ್ನು ಕರ್ಸ್ಕೊಂಡು ಬ್ಯಾಂಕ್ ಸಿಬ್ಬಂದಿಯನ್ನು ಕರ್ಸ್ಕೊಂಡು ಮಾಡ್ತಿದ್ವಿ. ಅದಕ್ಕಿಂತ ಅವ್ರು ವಿಶಿಷ್ಟವಾಗಿ, ಸರ್ ಅದು ಬೇಡ, ಒಂದು ವಿಲೇಜಲ್ಲಿ ಏನು ಮಾಡೋಣಪ್ಪ ಅಂದ್ರೆ ಅಡಾಪ್ಟೇಷನ್ ಮಾಡ್ಕೊಂಡು ಒಂದೊಂದು ಬ್ಯಾಂಕಿಗೆ ಒಂದೊಂದು ವಿಲೇಜ್ ಕೊಡೋದು, ಒಂದಿಷ್ಟು ವಿಲೇಜ್ಗಳನ್ನು ಕೊಡೋದು, ಅವ್ರ ಜವಾಬ್ದಾರಿ ಕೊಟ್ಕೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಸ್ವಲ್ಪ ಎಕ್ಸಿಕ್ಯೂಟ್ ಮಾಡೋದು ಸ್ವಲ್ಪ ಕೆಲಸದ ಒತ್ತಡ ಬೇರೆ ಬೇರೆ ಕಾರಣಗಳಿಂದ ಆಗಲಿಲ್ಲ. ಅಂದ್ರೆ ನಾನು ಯಾಕೆ ಉದಾಹರಣೆ ಕೊಡ್ತಿದ್ದೀನಿ ಅಂದರೆ, ಏನಾದರೂ ಮಾಡೋದ್ರೆ ವಿಶಿಷ್ಟವಾಗಿ ಮಾಡೋಣ ಅಂತಕ್ಕಂಥ ಒಂದು ಕಲ್ಪನೆ ಇಟ್ಕೊಂಡವರು. ಅವರು ಇವತ್ತಿನ ದಿನ ಬ್ಯಾಂಕಿನ ಸಂಸ್ಥಾಪನಾ ದಿನದ ಜೊತೆಗೇನೆ ಏನು ಮಾಡಿದಾರಪ್ಪ ಅಂದರೆ, ಪರಿಸರ ಜಾಗೃತಿಯ ಬಗ್ಗೆ ಕಾರ್ಯಕ್ರಮ ಮಾತಾಡಿದ್ರು, ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಪರಿಸರ ದಿನಾಚರಣೆ ಜಾಗೃತಿಯ ಬಗ್ಗೆ ಬಹಳಷ್ಟು ಜನ ಮಾತಾಡಿದ್ರು ಇಲ್ಲಿ ಗಣ್ಯರು. ಒಂದು ಕಡೆ ಒಂದು ಮಾತಂತಾರೆ, ಹೇಳುವುದನ್ನೆಲ್ಲ ಹೇಳಿ ಆಗಿದೆ, ಈಗ ಉಳಿದಿರುವುದು ಕೇವಲ ಆಚರಣೆ ಮಾತ್ರ. ಬುದ್ಧನಿಂದ ಹಿಡಿದು, ಮಹಾವೀರನಿಂದ ಹಿಡಿದು, ಬಸವಣ್ಣನಿಂದ ಹಿಡಿದು, ಗಾಂಧೀಜಿಯಿಂದ ಹಿಡಿದು, ನಮ್ಮ ಸಿದ್ದೇಶ್ವರ.
ಮುಂಚೆನೆ ನಾವು ಅದನ್ನು ತಡೆಗಟ್ಟಬಹುದು. ಹೇಗಂತಂದ್ರೆ ತುಂಬ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದು. ಹೇಗಂತಂದ್ರೆ ಸ್ವಚ್ಛ ನೀರು, ಸ್ವಚ್ಛ ಗಾಳಿ, ಆಮೇಲೆ ಒಳ್ಳೆಯ ವಾತಾವರಣ, ಆಮೇಲೆ ಒಳ್ಳೆಯ ವಿಚಾರಗಳು, ಇವೆಲ್ಲ ನಮ್ಗೆ ಏನು ಮಾಡುತ್ತಂದ್ರೆ ಮೆಂಟಲ್ ಹೆಲ್ತನ್ನು ಕೊಡುತ್ತೆ. It's called mental stability. So ಇದರಿಂದ ಏನಾಗುತ್ತೆ ಅಂದರೆ ಕೆಲವೊಂದು ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು. ಯಾವ ಥರ ಅಂದರೆ ರಕ್ತದೊತ್ತಡ, ಮಧುಮೇಹ, ಕೆಲವೊಂದು ಮಾನಸಿಕ ಕಾಯಿಲೆಗಳು, ಇಂಥವನ್ನೆಲ್ಲ ನಾವು ತಡೆಗಟ್ಟಬಹುದು. ಇದೇ main first. So prevention is better than cure ಅಂತ ಹೇಳ್ತೀವಿ. ಎರಡನೇದು ಮತ್ತೆ ಏನಂತಂದರೆ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಮತ್ತು ಯಾವುದೇ ರೀತಿಯ ಕಾಯಿಲೆಗಳು ಬರದೇ ಇರೋ ಥರ ನೋಡ್ಕೊಳ್ಳೋದು. ಬರದೇ ಇರೋ ಥರ ನೋಡ್ಕೊಳ್ಳೋದು ಯಾವ ಥರ ಅಂದರೆ, ನಾವು ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ಇರಬೇಕು. ಯಾವ ಥರ ಅಂದರೆ, ಏನಂದ್ರೆ ಈಗ ನಮ್ಮ ವಯಸ್ಸಿಗೆ, ಈಗ 30 ವಯಸ್ಸಾಯಿತು, 40 ವಯಸ್ಸಾಯಿತು, ಆ ಟೈಮಲ್ಲಿ ಯಾವ ಥರ ಹೆಲ್ತ್ ಚೆಕಪ್ ಮಾಡಿಸ್ಕೊತಾ ಇರಬೇಕು. ಆಮೇಲೆ ಒಮ್ಮೆ ಏನಾಗುತ್ತೆ ಅಂದರೆ, ತುಂಬಾ ಜನ ನೋಡ್ತೀವಿ ಡೈಲಿ ತುಂಬಾ ಹೈ ಶುಗರು, ಹೈ BP ಇಟ್ಕೊಂಡು 40 ವಯಸ್ಸು, 30 ವಯಸ್ಸಲ್ಲಿ ಬಂದ್ಬಿಡ್ತಾರೆ. ಆ ಟೈಮಲ್ಲಿ ಆಲ್ರೆಡಿ ಅವರು ಆರ್ಗನ್ಗಳು ತುಂಬಾ ಡ್ಯಾಮೇಜ್ ಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ. ಸೊ ಆ ಸ್ಟೇಜಲ್ಲಿ ನಮ್ಮಿಂದನೂ ಕಷ್ಟ ಆಗುತ್ತೆ. ಸೊ ನಾವೇನು ಹೇಳ್ತೀವಿ ಅಂತಂದ್ರೆ, ಅದನ್ನೇ ಒಂದು ವರ್ಷ ಮುಂಚೆ, 2 ವರ್ಷ ಮುಂಚೆ, 5 ವರ್ಷ ಮುಂಚೆ ನೀವು ಚೆಕ್ ಮಾಡ್ತಾ ಇರಿ. ಮುಂಚೆ ಎಲ್ಲ ನಾವು ಏನು ಮಾಡ್ತಿದ್ವಿ ಅಂದ್ರೆ, ಈಗ ಸಕ್ಕರೆ ಕಾಯಿಲೆ ಆಗಲಿ, ಮಧುಮೇಹ, ಇದು ಒತ್ತಡದವ್ರನ್ನ 40 ವರ್ಷದ ನಂತರ ಚೆಕ್ ಮಾಡ್ಕೊಳ್ಳಿ ಕಾಮನ್ ಆಗಿ ಅಂತಿದ್ವಿ. ಇತ್ತಿತ್ತಲಾಗ ಏನಾಗಿದೆ ಅಂತಂದ್ರೆ ನಾವು.